ಯಾಕೋ ಒಳಗೆ ಹೋಗಲಾಗ್ಯದಲ್ಲ, ಒಳಗೆ ಎಳ್ಕೊತ ಒಂದೊಂದು ಸಲ ಹೋಗಿ ಬೇಡಪ್ಪ, ಯಾಕೋ ರಿವರ್ಸ್ ಹೊಡ್ಲಿಕತ್ತದ. ಇಲ್ಲಿ ಡೈರೆಕ್ಟ್ ಹಿಡಿದ್ರಪ್ಲೆ ಈ ಕಡೆ ಈ ಕಡೆ ಟರ್ನ್ ಆಗ್ಬೇಕು ಮನುಷ್ಯ.
ಹಾಂ ರೀ.
ಒಂದೇಳೆ ಕತ್ತಲಾಗ ಮರ್ತು ಹೋಗಿ ಆ ಕಡೆ ಹೋದ್ರೆ ಅವಾಗ ಅಲ್ಲಿ ಪಾತಾಳ ಗಂಗೆ ಹೋಗ್ತಾನ.
ಹೋ ಹೋ.
ಆ ಕಾರಣಕ್ಕೆ ಅದು ಅಲ್ಲಿ ಪ್ಯಾಕ್ ಮಾಡ್ಸ್ಯಾರಂತ, ಕಟ್ಟಿಗೆಗಳು ಕಬ್ಬಣ ರಾಡ್ಗಳು ಹಾಕಿ ಒಚ್ಚಿ ಪರ್ಶಿ ಮಾಡಿಬಿಟ್ರಂತ.
ಓ, ಇಲ್ಲೆಲ್ಲ ಕಲ್ಲೆಲ್ಲ ಹೊಚ್ಚಾರ್ರಿ,
ಮ್ಯಾಗ್ ತೋರ್ಸ್ಬೇಡ, ಮ್ಯಾಗ್ ತೋರ್ಸಿ ಹೇಳ್ತಾವು ಮತ್ತ.
ಹಾಂ ರೀ. ಓ, ಇಲ್ಲಿ.
ಹ್ಮ್ ಈ ನಿಸರ್ಗದ ಚೆಲುವ ಕಾಣುವ ಕಣ್ಣು ಕಾಣುವ ಕಣ್ಣುಗಳೇ ಪಾವನ ತಾಯಿ ಪಾವನ.
ಹ್ಮ್.
ಬೆಳೆ ಬೆಳಗಿಸಿ ಕಳೆ ತೊಲಗಿಸಿದ
ಇದು ನಾಟಕ ಡೈಲಾಗ್ ಇದು.
ಅದು. ಇದು ನನಗೆ ಅವಾಗ ಅದು ಹೇಳೋ ಡೈಲಾಗ್ ಈ ಈ ಪರಿಸರ ನನ್ನ ಕಣ್ಣ ಕಟ್ಟದಂಗ ಆತಿತ್ತು. ಅದನ್ನ ಕುಂತು ನೋಡು, ಇಲ್ಲಾಂದ್ರೆ ನೀ ಟೀಚರ್ ಬಿಡು ಒಳಗೆ.
ಅಯ್ಯಪ್ಪ.
ಏನೇ ಎರಡನೇದು ಏನದು ಹೇಳ, ಇಲ್ಲಿ ಸಮಸ್ಯೆ ಭಯ ಪಡೋದಕ್ಕ ಮ್ಯಾಲ್ ಬಡಿತದ ನೋಡ,
ಹಾಂ ಹಾಂ ರೀ. ಏನು ಕಾಣಲ್ಲ ಏನ್ರಿ ಮತ್ತೆ?
ಕಾಣಂಗಿಲ್ಲ ಅದು. ಬಿಸ್ಲಾಗಿನ ಬಂದ್ರೆ ಕಣ್ಣು ಕುಕ್ತಾವ,
ಒಳಗೇನ್ ಬಾವ್ಲಿ ಅವ್ರಿ?
ಬಾವ್ಲಿ ಇರ್ತಾವ. ಹೌದು, ಅದಕ್ಕೆ ಇಲ್ಲಿ ಊದ್ ಕಡ್ಡಿ ಹಚ್ಕೊಂಡು ಹೋಗ್ಬೇಕು.
ಊದ್ ಕಡ್ಡಿ ಹಚ್ಚಿದ್ರ?
ಆ ಬೌಲಿಗಳೆಲ್ಲ ಮ್ಯಾಲ್ ಬರ್ತಾವ, ಅಂದ್ರೆ ನಮ್ಗೆ ಒಳಗೆ ಇಳಿಲಾಕ ಬರ್ತದೆ.
ಹಾಂ ರೀ.
ಇಲ್ಲಾಂದ್ರೆ ಕಿವಿಗೆ ಬಡಿತೇವ್ ಮಾರಿಗೆ ರಪ್ಪ ಅಂತೇಳಿ. ನೀ ಏನ್ ಮಾಡು, ನಾ ಇನ್ನ ಒಳಗೆ ಹೋಗ್ಬೇಡ, ನಿಂದ್ರ.
ನೀವು ಹೋತ್ರಿ ಒಳಗೆ?
ಬೌಲಿ ಬಡ್ಸ್ಕೊಂಡು ಕಣ್ಣಿಗೆ ಮಾರಿ ಕಿವಿಗೆ ಫುಲ್ ಫೋಕಸ್ ಲೈಟ್ ಕೊಡು.
ಇಲ್ಲ, ನೀವು ಕೊಟ್ಟೇನ್ರಿ.
ಅದು ಎಷ್ಟು ಒಳಗೆ ಹೋಗ್ತದ ಪೂರ್ತಿ ಒಳಗೆ ಇಳಿಸ್. ಕಾಣಿಸ್ತಾ ಇಲ್ಲ ನಿನಗೆ?
ಹ್ಞೂ ರೀ. ಅವರಿ ಚಿಡಿ ಅವರಿ ಒಳಗೆ.
ನೋಡಿ, ನೀ ದಪ್ಪ ಆಗ್ತಿದ್ ನನಕಿನ್ನ ಬರ್ತದನಿಲ್ಲ.
ಡೌಟ್ ರೀ. ನೀವು
ಮೊದ್ಲು ಇಳಿದು ಸೈಡಿಗೆ ಇದು ಮಾಡು,
ಇಲ್ಲ, ನೀವು ಊದ್ಬತ್ತಿ ಹಚ್ಚಿರಿ ಫಸ್ಟ್.
ಕಡೆ ಸೈಡ್ ಒಂದ್ ಕಡೆ ಕೂಡು, ಇಬ್ಬರು ಒಳಗೆ ಇರಮ್ಮ ಮೆಲ್ಲಕ್.
ಅಲ್ಲ, ಅದು ಹಚ್ಚಿದ್ರ ಬರ್ತಾವ್ರಿ ಬಾವಲಿ.
ಹ್ಮ್ ಹೊಗಿ ವಾಸನಕ್ಕೆ ಬರಾಕ, ಇಲ್ಲಾಂದ್ರೆ ಕಣ್ಣಿಗೆ ಮಾರಿಗೆ ಬಡಿತದ ದಬಾಯಿಸ್ರಪ್ಪ ರಪ್ಪ ರಪ್ಪ. ಈಗ ನಾ ಕುಂತಂಗ್ ಕುಂತೆ ಅಂದ್ರ ನಿನಗೆ ಅಲ್ಲಿ ತನಕ ಕಾಣ್ತದ, ಹಿಂಗ ಕಾಣಲ್ಲ.
ಹಾಂ, ಲಿಂಗ ಕಾಣ್ತದೆ.
ಇದು ಒಂದ್ ಮೊದಲು ಒಂದೇ ಸಿಸ್ಟಮ್ ಹಿಂಗ್ ಹೋಗ್ಬೇಕು ಒಳಗ, ಆಮೇಲೆ ಎರಡನೇ ಸಿಸ್ಟಮ್ ಹಿಂಗ್ ಹೋಗ್ಬೇಕು.
ಹಾಂ ಹಾಂ
ಇದು ಲಿಂಗ ಅದ ಬಗಲಾಗ, ಅದ್ರ ಕೆಳಗ್ ಮತ್ತೊಂದು ಲಿಂಗ ಅದು,
ಹಾಂ, ಅದ್ರ ಕೆಳಗೆ ಅದ. ಓ ಹೋ ಹೋ ಹೋ, ಅದೇ ಸಿದ್ದೇಶ್ವರ ಲಿಂಗ.
ಅದು ಸಿದ್ದೇಶ್ವರ. ನಮಗೆ ಈಗ ಭಯ ಆಗ್ತದಪ್ಪ, ಇಬ್ಬರು ಹಂಚಿಕೆ ಆಲತ್ತ, ಏನ್ ಮಾಡಮ್?
ಹಾಂ.
ಒಳಗೆ ಎಲ್ಲಿ ಅಂದ್ರೆ ಅಲ್ಲಿ ದರ್ಶನ ಮಾಡಿ ಕಾಯಿ ಕಾಳು ಮಾಡಿ ರೈಟ್.
ಹ್ಞೂ ಹ್ಞೂ ಹ್ಞೂ.
ಈಗ ಯಾಕೋ ಮೊದಲು ನಾವು ನಾವು ಇಳಿಯ ಸರಾಸರಿ ಹೇಳ್ತೀವಿ, ಯಾಕೋ ನನಗೆ ಇವತ್ತು
ಯಾಕ್ರಿ ಹೈರಾಣ?
ಖರೆ ಹೇಳಕ್ಕೆ ನಾನು ಎರಡ್ ಮೂರು ವರ್ಷ ಆಯ್ತು ನಮ್ಮ ಹುಡುಗರು ಬರ್ಲತ್ತ ಮೇಲೆ.
ಹ್ಮ್.
ಆ ಮಕ್ಕಳು ಮದುವೆ ಆದಾಗ ಅರ್ಶಿಣ ಹೋಗಿಲಿ ಎರಡು ಜೀಪ್ ತೊಗೊಂಡ್ ಬಂದು ಅದು ಆಮೇಲೆ ಇನ್ನು ಅವ್ರು ಬರ್ತಾರ ಹೋಗ್ತಾರ ಇನ್ನೇನು.
ಹ್ಮ್.
ನಾವು ಸಣ್ಣರಿದ್ದಾಗ ಭಾಳ ವರ್ಷನ್ಯಾಗ ಹತ್ತು ಸಲ ತಿರುಗ್ತಿದ್ದೇವು ನಾವು. ಬರೀ ವರ್ಷ ನಡೆಯೋ ಸಮಾರಲ್ಲ, ಬ್ಯಾಸಿಗೆ ಬರ್ತಿದ್ದೆವು, ರೊಟ್ಟಿ ಕಟ್ಕೊಂಡ್ ಬರ್ತಿದ್ದೆವು, ಸುಮ್ಮನೆ ಕುಂತ್ಕೊಂಡು ನಿದ್ದೆ ಮಾಡಿ ಹೋಗ್ತಿದ್ದೆವು.
ಹ್ಮ್.
ಹಗಲತ್ತು ಮಾಡಿದಾಗ ಅದೊಂದು ನಮೂನೆ ರಾಟಿ ಬಿತ್ತು.
ಹ್ಮ್.
ನಮ್ಮ ವಾರಿಯರ್ನು ಒಂದು ಮೂರ್ನಾಲ್ಕು
ಈ ಸದಾಶಿವ ಮುತ್ತರ್ನು ಇಲ್ಲೇ ಅನುಷ್ಠಾನ ಮಾಡಿದಲ್ರಿ?
ಸದಾಶಿವ ಮುತ್ತಾರ ಅಲ್ಲಿ ಮಾಡಿದ ಒಳಗಲ್ಲ.
ಹ್ಮ್ ಹ್ಮ್ ಹ್ಮ್.
ಮೂರು ದಿವಸ ಒಂದಿನ ಬಂದು ಸಂಜೆ ಕುಂತು, ಮರು ದಿವ್ಸ ಒಂದಿನ ಆಯ್ತು. ಮೂರು ದಿವಸ ಐದು ದಿವಸ ಇರ್ಬೇಕಷ್ಟೇ. ಕಡ್ಡೆ ಬಿಲ್ ಇಟ್ಟನಪ್ಪನು. ಹಾಂ, ಇಲ್ಲ ಅವರು ಸಿದ್ದೇಶ್ವರ ರುದ್ನೂರವ್ರು ನಲವತ್ತೊಂದು ದಿವಸ ಅಂತ ಜನರಿಗೆ ಗೊತ್ತೇ ಆಗಿಲ್ಲ. ಒಳಗೆ ಏನೋ ಸಪ್ಪ ಬರ್ತಾವಂತ ಎಣಿಕೆ ಹಾಕಿ ಪಾರ್ಗೋ ಎಣಿಕೆ ಹಾಕಿ ಹೆಂಗ ನೋಡುವಾಗ ಒಂದು ಏ ಯಾರೋ ಮುತ್ಯ ಕುಂತಾನ
ಹ್ಮ್.
ಅಂದ್ರೆ. ಈಗ ಅವರು ನಮ್ಮ ಮದಕಲ್ ಸಿದ್ದಪ್ಪಗೌಡ್ರು ಅಂತಿದ್ರು.
ಹ್ಮ್.
ನಾನು ನೋಡಿದ ಪ್ರಕಾರ ಅವರಿಗೆ ನನಗೆ ಅನ್ಸೋ ಮಟ್ಟಿಗೆ ಅವ್ರು ತೀರ್ಕೊಂಡು ಒಂದು ಐವತ್ತು ವರ್ಷ ಆಗಿರ್ಬೇಕು, ನಲವತ್ತು ವರ್ಷನ ಸಹಜ ಆಗ್ಯದ.
ಹ್ಮ್.
ಅವ್ರಿಗೆ ರಿಲೇಷನ್ ಇಲ್ಲಿ ಮದಕಲ್ ಗೌಡ್ರ ರಿಲೇಷನ್ ಸೇಡಮ್ದಾಗ ನೂಲನೂರ್ ಅಂತ ಹೇಳ್ಯಾರ, ಭೀಮಶೆಟ್ಟಿ ನೂಲ.
ನೀವು ಬರಬೇಕ್ರಿ, ನೀವು ಹಂಗೆ ಕುಂತಿರ್ಲ.
ಹಾ,
ಬಾವಲಿ ಬರಬೇಕು, ಹಂಗೆ ಕುಂತಿರ್ ನೀವು.
ಅದೇ ಈಗ ಸೈಡ್ದಾಗ ಇರ್ತೀವಿ, ನಮ್ ಟೆಕ್ನಿಕ್ ಗೊತ್ತದ ನನಗೆ.
ಹ್ಞೂ, ನಾ ಸರಿಬೇಕಲ್ಲ ಇಲ್ಲಿ.
ನೀ ಸರಿ ಹೋಗ್,
ರಪ್ನ ನನ್ನ ಮಾರಿ ಹೊಡಿತಾವ ಬಂದು.
ನೀ ಸರಿ ಹೋಗು. ಅದು ಕ್ಯಾಮ್ರಾ ಉದ್ದಕ್ ಮಾಡಿತಾ, ಕ್ಯಾಮ್ರಾ ಬಂದ್ ಮಾಡು, ಫೋಕಸ್ ಕೊಡು ನನಗೆ.
ಮಾಡ್ಲತ್ತೀನಿ ಮಾಡ ಇಲ್ಲ, ನಾ ನೀವು ಕೊಡ್ನ. ಇಲ್ಲ, ನೀವು ಮಾಡ್ರಿ.
ಎಲ್ಲಿ ತನೋತ ಅಲ್ಲಿ ಲೈಟ್ ಹಾಕಿ ನೋಡ್ತೀನಿ ನಾ. ಅವು ಬರೋ ಲೈಟಿನ ಬೆಳಕಿಗೆ ಬಂದ್ರು ಬರ್ತಾವ.
ನೀವು ಮಾಡ್ರಿ, ನಾನು ನಿಂತೆ ಇಲ್ಲೇ ಕುಂತಿರ್ತೀನಿ.
ಅವ ಬೌಲಿ ಆವ
ಜಗ್ಗಿ ಅವ್ರಿ.
ನೋಡಿದೆನ್ನಿ
ಅವರಿ ಲೈಟಿಂಗ್ ಕ ಇದ್ದು ಅಲ್ಲಿ.
ಒಂದ್ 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 ತೆಂಗು ತೆಂಗಿನ ಗುಂದ ಅದೇ ಅಂತ.
ಯಾಕ್ರಿ?
ಇಲ್ಲಿ ಟೆಕ್ನಿಕ್ ನಮಗ್ ಗೊತ್ತು.
ಏನ್ ಕೊಡನ್ರಿ?
ತೆಂಗಿನ ಗುಂಜಿ ಹಚ್ಚಿ ಒಳಗೆ ಹಾಕ್ತಿವಿ, ಹೊಗಿಗ ಹೊರಗೆ ಬರ್ತಾವ.
ಹಾಂ.
ನಾವು ಗವ್ಯಾಗಳಿಲ್ಲ ಅನ್ಸಲ್ಲ, ಬಾವಲಿಗೆ ಅನ್ಸುತ್ತೀವಿ.
ಹಾಂ.
ಅದಕ್ಕೆ
ಈ ಊದ್ಬತ್ತಿ ಹಚ್ಚಿರಲ್ಲ, ನೋಡಮ್ ಸ್ವಲ್ಪ ಹೊತ್ತು.
ಊದ್ಬತ್ತಿ ಪಸ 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 ಬರ್ತಾವ. ದೇವ ನಿನ್ನ ನೆನಹುನಲ್ಲಿ ಹೊಗಿ ಯಾಕ ಒಳಗೆ ಹೋಗಲಾಗ್ಯದಲ್ಲ, ಒಳಗೆ ಎಳ್ಕೊತ ಒಂದೊಂದ್ಸಲ ಹೊಗಿ. ಬೇಡಪ್ಪ, ಯಾಕೋ ರಿವರ್ಸ್ ಹೊಡ್ಲಿಕತ್ತದ.
ಹೋಗಿರೇ?
ಹ್ಮ್,
ಇಳೀರಿ ಒಳಗಿದ್ದೀರ.
ಲೈಟ್ ತಾನಿ ಇಳಿತೀನಿ ನಾವು, ಇಳ್ದಿ ಮಾ ಸಾಕಷ್ಟು ಸಲ ಇಳ್ದಿ, ಹಂಗೇನಿಲ್ಲ ತಾ.
ಏನ್ ಲೈಟ್ ಕೊಡನ್ರಿ?
ನೀ ನಮ್ ಮಾತಾಡೋದು ಬಂದ್ ಮಾಡು, ಲೈಟ್ ಹಾಕ್ತಾವ.
ಹ್ಮ್.
ನನ್ ಬಲ್ಲಿ ಮೂರ್ ಸೆಲಿನ ಬ್ಯಾಟ್ರಿ ಗಡ್ಬಡ್, ನೀ ಫೋನ್ ಮಾಡಿದಾಗ ಅಲ್ಲೇ ಟೇಬಲ್ ಮೇಲೆ ಬಿಟ್ಟು ಬಂದೆ.
ಇಲ್ಲ, ರೆಕಾರ್ಡಿಂಗ್ ಸಂಗಟ ಕೊಡ್ತೀನಿ ನಾವು, ವಿಡಿಯೋ ಸಂಗಟ ನಿಮಗೆ ಲೈಟ್ ಹಾಕಿ.
ಹ್ಮ್ ತಾ ಮತ್ತೆ
ಹಂಗೆ ಮಾಡ್ಕೋತ ಹೋರಿ ಒಳಗೆ.
ಹಂಗೆ ಮಾಡ್ಕೊತ ಹೋಗ್ತೀನಿ ತಾ.
ನಾ ಏಟ್ ಆಗ್ತದ, ಅದು ಎಷ್ಟು ಆಗ್ತದ ಅಷ್ಟು ಇಳಿತೀನಿ ನಾ ಅಲ್ಲಿ.
ಇದೊಂದು ಹಿಡ್ಕೋಬೇಕಲ್ಲ, ಇಲ್ಲೇ ನೆಟ್ವರ್ಕ್ ಸಿಗಿ ಬೀಳೋ ಚಾನ್ಸ್ ಅಂತ.
ನನಗ್ರೆ
ಹ್ಮ್, ಇದು ಏನ್ ಮಾಡು, ಇಲ್ಲಿ ಇಟ್ಟಿರ್ತೀನಿ ಅದು.
ಹ್ಮ್.
ನನಗೆ ಒಂದ್ ಕೈ ಕ್ಯಾಮ್ರಾ, ಒಂದ್ ಕೈ ಕೈ ಊದ್ಬತ್ತಿರ್ತಾವ, ಹೌದಾ?
ಹ್ಮ್.
ನೀ ಇಲ್ಲಿ ನಿಂತು ಇಲ್ಲಿ ನಾ ಕುಂತಲ್ಲಿ ಕುಂತ ಕೇಸಿಂದ ಚೀಲಾನ ಕೊಡೋ ಪ್ರಯತ್ನ ಮಾಡ್ಬಾ.
ಹ್ಮ್ ಹ್ಮ್ ಇಲ್ರಿ, ಪೈಲೆ ಗುಂಜ್ ಹಾಕಮ್ ನಿಂದ್ರಿ.
ಹ್ಮ್
ಒಬ್ಬ ಈಗ ಗುಂಜು ಗಿಂಜ್ ಎಲ್ಲ ಅದ ನೋಡ್ರಿ.
ಹ್ಮ್ ಇಟ್ಗಾರ ಬೇಕಾಗಿಲ್ಲ.
ಹಚ್ಚರ ಸುಮ್ಮ ಇರ್ಲಿ ಒಳಗೆ.
ಇಂಥದ್ದಾದ್ರೆ ಸಾಕು. ಅದು ಒಂದು ಪಿಂಡ್ ಇರ್ತಲ್ಲ ಇಂಥದ್ರಾಗ,
ಹ್ಮ್.
ಅದು ಹಚ್ಚಿದೇವು ಅಂದ್ರೆ ನಡೀ ಇರ್ತಾ ಕ್ಯಾಮ್ರಾ ತ ನೋಡು, ಮುಂದಿನ ನಡಿ ಮುದ್ದು ಮಾಡ್ತಾ. ಲಿಂಗ
ಈಗ
ಯೋಗಿ ತುಂಗ ನೀಡು ಭಾಗ್ಯವ ಸ್ವಾಮಿ,
ಈ ಕಡೆ ಮೇಲೆ ಇಡ್ರಿ ಅಣ್ಣ, ಈ ಕಡೆ ಇಲ್ಲಿ
ನೀಡು ಭಾಗ್ಯವ ಸ್ವಾಮಿ. ನೋಡಪ್ಪೋ, ಮತ್ತೆ ಸಿಗಿ ಬೀಳಂಗಿದೆ
ಕ್ಯಾಮ್ರಾ ಬಿಟ್ಟಾಕಿಗಿರ್ ನೀವು ಎಲ್ಲಾರು.
ಕತೆ ಅಂಜಿಕೆ ಅದ ನನಗೆ.
ಅಲ್ಲ, ಅವ್ ಬರ್ಲಿ ಪೈಲೆ ಅಂತೀನಿ ಮತ್ತೆ.
ಬರ್ತಾವ ಬಾ,
ಅಲ್ರಿ, ಅದ ಮೊದಲು ಹಾಕಂ ಬೆಂಕಿನ ಹೇಳಿದ್ ಕೇಳ್ರಿ.
ಬೇಡ ಬೇಡ ಬಾ,
ಬರ್ಲತ್ತಾವ್ರಿ,
ಬರ್ತಾವ ಬರ್ತಾವ ಬರ್ತಾವ.
ಹೊಂಟಾವ ಇಲ್ಲಿಗೆ, ನೀವೇ ತಕೊಂಬರ್ರಿ.
ಮತ್ ನನಗೆ ಚೀಲ ಕೊಡ್ಲಿಲ್ಲಲ್ಲ.
ಜರ್ರ ಬರ್ರಿ. ಸಣ್ಣ ಅವಲ್ರಿ ಬಾವ್ಲಿ, ಏನ್ ದೊಡ್ಡ ಅವ?
ಹ್ಮ್ ಸಣ್ಣವ ಬಾ,
ಸಣ್ಣ ಇದ್ರೆ ಏನಾಗಲ್ಲ.
ಇಳಿ ಬಾ. ಹ್ಮ್
ಯಪ್ಪ.
ಮ್ಯಾಗ್ ತೋರ್ಸ್ಬೇಡ, ಮ್ಯಾಗ್ ತೋರ್ಸಿ ಹೇಳ್ತಾವು ಮತ್ತ.
ಹಾ ಓ ಇಲ್ಲಿ,
ಹ್ಮ್
ಓ ಇಲ್ಲಿ ಯಾರಲ್ರಿ ಸಿದ್ದೇಶ್ವರ?
ಕಲ್ಯಾಣ ಸಿದ್ದಪ್ಪ ನೋಡಿದೆ.
ಹಾ
ಹಾ
ಹೌದ್ರಿ, ಇಲ್ಲಿ ಅನುಷ್ಠಾನ ಮಾಡಿದ್ದೇನ್ರಿ.
ಹ್ಞೂ
ಜರ ಉದ್ಬತ್ತಿ ಕಳಾಕ್ ಕೊಡ್ರಿ. ಹಾ ಈಗ
ನಾ ಮತ್ತು ವಿನ ವಿನರ್ ಹೇಳ್ತದೇವ ಬಿಟ್ಟು ಬಂದೆವು. ಹಂಗೆ ಓದ್ತೀನಿ ಬಾ.
ನೋಡ್ರಿ,
ಯಪ್ಪ.
ಆ ಕಡೆ ಈ ಕಡೆ ದರ್ಶನ ಆಯ್ತು ಸಿದ್ದೇಶ್ವರ.
ಹ್ಮ್
ಮ್ಯಾಲ ಇಲ್ಲಿ ಕೆಳಗೆ ಏನೋ ಅಂದ್ರೆ ಮತ್ತೆ ಇಲ್ಲಿ ತೆಗ್ಗಿದ್ದಂಗ ಅದ.
ಎಲ್ಲಿ ಕಿಲ್ಲೆ ಅಲ್ಲ?
ಹ್ಮ್
ಹ್ಮ್ ಅದ್ರದ್ದು ಬೇರೆ ಅದ ಇತಿಹಾಸ, ಆಮೇಲೆ ಹೇಳ್ತೀನಿ.
ಹ್ಮ್
ಅದನ್ನ ಎಪಿಸೋಡ್ದಾಗ ಮಾಡೋದಲ್ಲ,
ಹ್ಮ್ ಹ್ಮ್
ಅವೆಲ್ಲ ಬೇರೆ. ಮತ್ತನ ನೀನು ನಾನು ಕೂಡೇ ಗುರಿ ಆಗ್ತಿ ಜನರ ನಿಂದನೆಗೆ.
ಹ್ಮ್ ಹ್ಮ್
ಹಂಗ ನಮ್ಮ ಸಿದ್ಧ ಮನಿ ದೇವರು
ಹ್ಮ್ ಮೊದಲು ಲಿಂಗ ಇತ್ರಿ, ಬರೀ ಅನುಷ್ಠಾನ ಮಾಡಿದ ಜಾಗ ರೀ ಇದು.
ಇಲ್ಲಿ ನಿಂಗ ಇದು ಬಿಳಿ ಕಲ್ಲಿಂದ ಆ ಕಾಲಕ್ಕೆ.
ಹಾ ಕ್ಯಾಮ್ರಾ ಇದು ಇದು ಐತಲ್ಲ. ಹಾ ಹಾಂ ರೀ, ಹೇಳಿ.
ಹ್ಮ್ ಇದು ಪೈಲೆ ಪುರಾತನ ಮುನ್ನೂರು ಇದೇ ಲಿಂಗ.
ಇದೇ ಇದೇ ಲಿಂಗ. ಹ್ಮ್.
ಮೂರ್ನಾಲ್ಕು ನೂರು ವರ್ಷದಿಂದ ಕಿಲ್ಲೆಲ್ಲ ಸೈಡಿಗೆ ಕಟ್ಟಾಗಿತ್ತು.
ಹ್ಮ್.
ಕಟ್ ಆದ್ಮೇಲೆ ಜಂಗಮೋಣಿದಾಗ ಒಂದು ಬಂಡನೂರ್ ಮನೆತನ ಅದ, ಅವ್ರನ್ನು ಈ ದೇವ್ರ ಭಕ್ತರು.
ಹ್ಮ್. ಹ್ಮ್.
ಪಾಪ ಅವ್ರು ಒಬ್ಬರು ವೀರಯ್ಯ ಸ್ವಾಮಿ ಅಂತೇಳಿ ಅವ್ರ ಖರ್ಚಿನ ಮೇಲೆ ಒಂದು ಆ, ನಮ್ಮ ಹುಟ್ಟಳಿ ಅಂದ್ರೆ ಹತ್ತೊಂಬತ್ ನೂರ ಅರವತ್ತು ಅರವತ್ತೆರಡರ ವರ್ಷನ್ಯಾಗ ಒಂದು ಈ ಸೈಜಿನ ಒಂದು ಲಿಂಗ ಮಾಡಿಸಿದ್ರು ಅವ್ರು.
ಹ್ಮ್.
ಮಾಡಿಸಿ ಅಲ್ಲಿ ಜಂಗಮೋಣ್ಯಾಗ ಒಂದು ಗುಡಿ ಅದ, ಸಿದ್ದೇಶ್ವರ ಗುಡಿ ಅಂತ ನಮ್ಮ ಮನೆ ಅದ್ರ ಅಲ್ಲೇ ಇಟ್ಟಿದ್ರು ಅವ್ರು ಪಾಪ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವ್ರು ಇಟ್ಟ ಮೇಲೆ ಅವ್ರ ಲಿಂಗೈಕ್ಯ ಆದ್ರು.
ಹ್ಮ್.
ಆ ಲಿಂಗ ಪ್ರತಿಷ್ಠಾಪನೆ ಆಗ್ಲಿಲ್ಲ, ಮೂವತ್ತು ವರ್ಷಗಳ ಕಾಲ ಅಲ್ಲೇ ಇತ್ತು.
ಹ್ಮ್.
ಮುಂದೆ ನಮ್ಮ ಜಂಗಮೋಣಿ ಹುಡುಗರು, ನಮ್ಮ ತಮ್ಮಂದಿರು ಎಲ್ಲ ಹಿರಿಯರು ಕಲ್ತು ಆ ಲಿಂಗ ಪ್ರತಿಷ್ಠಾಪನೆ ಮಾಡಿದ್ರು.
ಹ್ಮ್.
ಹ್ಮ್.
ಸರಿನಪ್ಪ.
ಅವ್ರ ಸಂಕಲ್ಪ ಏನಾಯ್ತು ಮಾಡ್ಸಿ ಮೊನ್ನೆ ನಿನ್ನೆ ಒಂದ್ ಎಂದ ಏತಂ ನಾನಾ ಪಕ್ಷ ಸಮನ್ವಿತಂ ದಧಿಕ್ಷ ಉಪಪೇತಂ ನೈವೇದ್ಯಾಂತಿ ನಿವೇದಯಾಮಿ.
ಯಾರೋ ಪೂಜೆ ಮಾಡ್ಯಾರ ಬಂದು.
ನಮಃ ಶಿವಾಭ್ಯಾಂ ನವಯೌವನಾಭ್ಯಾಂ ಪರಸ್ಪರಾಶ್ಲಿಷ್ಟೋಪರದ್ರಾಭ್ಯಾಂ ನಗೇಂದ್ರ ಕನ್ಯಾ ಋಷಿಕೇತನಾಭ್ಯಾಂ ಓಂ ನಮೋ ನಮಸ್ಕಾರಂ ಕರೋಮಿ. ಐ ಸೋರಂಗ್ ಕಾಣುತ್ತೆ ಇದನ್ನು.
ಚಲೋ.
ಇಲ್ಲಿ ಗಂಟೆ ಅವ ನೋಡಿ, ಎರಡು ಗಂಟೆ ತಗೋ, ಪುರಾತನ ಗಂಟೆಗಳು ನಿನ್ನಿಂದ ಅವ.
ಹಾ. ಇವ್ರಿ?
ಹ್ಮ್.
ಹೌದು, ಹಳಿಯವ್ರಿ.
ಹ್ಮ್.
ಹೋಮ್ರಿ. ಹಾ.
ಶ್ರೇಯೋವರ್ಧಸ್ಯ ಮಹೇಶ ಮಹಾರೋಗ್ಯ ಮಹಿತಧನಂ ಪಶು ಬಹುಪುತ್ರ ಲಾಭಂ ಶತ ಸಂವತ್ಸರ ದೀರ್ಘಮಾಯು. ನೋಡಿ ನಿಮ್ಮ ಚಾನಲ್ ಯಶಸ್ವಿ ಕಾಣಲಿ. ಇಲ್ಲಿ ಇದು ಪಾತಾಳ ಗಂಗೆವರೆಗೆ ಗುಹೆ ಮಾರ್ಗ ಇತ್ತಂತ ಪೈಲೆ.
ಹಾ ರೀ. ಎಲ್ಲಿ ಕಾ ಹಾ.
ಇಲ್ಲಿ ಅವರು ವಾಯು ಮಾರ್ಗದಿಂದನೇ ಅವ್ರ ಪೂಜೆಗೆ ಹೋಗಿ ಅಲ್ಲಿದ ಗಂಗಾ ಜಲದ ನೀರ್ ತಗೊಂಡ್ ಬರ್ತಿದ್ರು.
ಹಾ.
ಒಂದೊಂದ್ಸಲ ಗಂಗಾದೇವಿ ಕರೆದ್ರ ಪ್ರತ್ಯಕ್ಷ ಬುಗ್ಗಿ ರೂಪದಾಗ ಬಂದು ಚಿಮ್ಮಿ ನಿಂತು ಬಿಡ್ತಿದ್ಲಂತ.
ಹೋ ಹೋ ಹೋ.
ಇದು ಪಾತಾಳವರೆಗೆ ಇದ್ದದಕ್ಕ ಹಿಂದಕ್ಕಿನ ಹಿರಿಯರು ಪೂರ್ವಜರು ಏನ್ ಮಾಡ್ರ, ನೂರ್ ಇನ್ನೂರು ವರ್ಷದಿಂದ ಅದು ಎಲ್ಲಾ ಕಟ್ಟಿಗೆ ಹಾಕಿ ಅಲ್ಲಿ ಜನರಿಗೆ ಅನಾಹುತ ಆಗ್ಬಾರ್ದು ತಪ್ತದ ಅಂತೇಳಿ ಇಲ್ಲಿ ಡೈರೆಕ್ಟ್ ಹಿಡಿದ್ರಪ್ಲೆ ಈ ಕಡೆ ಈ ಕಡೆ ಟರ್ನ್ ಆಗ್ಬೇಕು ಮನುಷ್ಯ.
ಹಾ ರೀ. ಹಾ ರೀ.
ಒಂದೇಳೆ ಕತ್ತಲಾಗ ಮರ್ತ್ ಹೋಗಿ ಆ ಕಡೆ ಹೋದ್ರ ಅವಾಗ ಅಲ್ಲಿ ಪಾತಾಳ ಗಂಗೆ ಹೋಗ್ತಾರ.
ಹೋ ಹೋ.
ಆ ಕಾರಣಕ್ಕೆ ಅದು ಅಲ್ಲಿ ಪ್ಯಾಕ್ ಮಾಡ್ಸ್ಯಾರಂತ ಕಟ್ಟಿಗೆಗಳು ಕಬ್ಬಣ ರಾಡ್ಗಳು ಹಾಕಿ ಒಚ್ಚಿ ಪರ್ಶಿ ಮಾಡಿಬಿಟ್ರಂತ.
ಓ, ಇದೆಲ್ಲ ಕಲ್ಲೆಲ್ಲ ಹೊಚ್ಚಾರ್ರಿ.
ಬರೇ ಮೊದಲು ಮಣ್ಣೆಲ್ಲ ಇತ್ತು, ಹೂವ ಪತ್ರೆ ಹಾಕ್ತಿದ್ರು.
ಹ್ಮ್.
ಈಗ ನಮ್ ಕೈ ಮೇಲೆ ಅದು ಪರ್ಶಿ ಅದು ಒಂದ್ ವೇಳೆ ಕುಸಿದ್ರು ಹೋಗ್ತದ.
ಈಗ ಬೈ ಮಿಸ್ಟೇಕ್ ಹೋದ್ರ ಪಾತಾಳ ಗಂಗೆ ಹೋದಂಗೆ ರೀ. ಹಾ, ಅದು ಈಗ ಕುಸಿಲಾರ್ದಂಗ ಮಾಡ್ಯಾರ.
ಕುಸಿಲಾರ್ದಂಗೆ ಅವ್ರ ಹಿಂದಕ್ಕಿನ ಇರೋ ಹುಣಸಿ ಗಿಡದ ಕಟ್ಟಿಗೆ ಹಾಕಿ ಮಾಡ್ಯಾರಂತ ಪಡ್ಗಳು ಭೀಮುಗಳು.
ಹಾ.
ಅಂದ್ರೆ ತೊಲಿಯಪ್ಲೆ ಇರಲ್ಲ, ಆ ಕೆಲವು ಕಟ್ಟಿಗೆಗಳು ಏನಿರ್ತಾವ ಈ ಸಾಗವಾನಿ ಟೈಪು ಅಂಥವು ಸೇರಿಸಿ ಆಗಿನ ಕಾಲಕ್ಕೆ ಎಷ್ಟೋ ಇನ್ನೂರು ಮುನ್ನೂರು ವರ್ಷ ಹಿಂದೆ ಮಾಡಿದ್ದು ಅಂತ ನಮ್ಮ ತಾತನವ್ರು ಹೇಳ್ತಿದ್ರು.
ಹೌದ್ರಿ. ಹಾ. ದೊಡ್ಡ ದೊಡ್ಡ ಪರ್ಸ್ ಪರ್ಸಿ ಎಲ್ಲ ಹೊಚ್ಚಾರ್ರಿ ಇಲ್ಲಿ.
ಈ ಪರಿಶಿ ನಮ್ಮ ಕೈ ಮೇಲೆ ಹಾಕಿದ್ದು.
ಹ್ಮ್.
ಈ ನಿಚ್ಚಣಿಕೆ ಜನರಿಗೆ ಇಳಿಲಕ್ಕೆ ಇರ್ಲಕ್ಕ.
ಹಾ ರೀ.
ಈ ಮಳೆಗಾಲದಾಗ ಏನ್ ಸಮಸ್ಯೆ ಅದಂದ್ರೆ ಈಗ ಮಳೆ ಬಂದು ನೀರ್ ಜಾರ್ತದ, ಕಾಲ್ ಜಾರ್ತಾವ.
ಹಾ ರೀ. ಹಾ ರೀ.
ಪೈಲೆ ನಿಚ್ಚಣಿಕೆ ಇರೋದಕ್ಕೆ ನಮ್ಮ ನಾವು ಸಣ್ಣರಿದ್ದಾಗ ಈ ಕಲ್ಲು ಇಂಥ ಪಡಿಕಿನಾಗ ಕಾಲಿಟ್ಟು ಕಾಲಿಟ್ಟು ಬರ್ಬೇಕಾತಿತ್ತು. ಇದು ಇಡವತ್ತಿಗೆ ಸ್ಲಿಪ್ ಆಗಿ ಜಾರ್ಕೊಂಡು ದುಬುಕನ ಬೀಳ್ತಿದ್ವಿ ಕೆಳಗೆ.
ಹೋ ಹೋ ಹೋ.
ಇದು ಮನಗಂಡು ನಾವು ಈಗ ಈ ನಿಚ್ಚಣಿಕೆ ಮಾಡಿದ ಹತ್ತೊಂಬತ್ ನೂರ ತೊಂಬತ್ತೊಂದನೇ ಇಸ್ವಿ, ಆ ಲಿಂಗ ಸ್ಥಾಪನೆ ಮಾಡೋದು ಹತ್ತೊಂಬತ್ ನೂರ ತೊಂಬತ್ತೆರಡನೇ ಇಸ್ವಿ.
ಹ್ಮ್. ಓಹೋ.
ಆ ಲಿಂಗ ಕೇವಲ ಮೂವತ್ತು ವರ್ಷ ಮೊದಲೇ ರೆಡಿ ಆಗಿ ಕುಂತದ್ದು, ಮೂವತ್ತು ವರ್ಷದ ನಂತರ ಇಲ್ಲಿ ಜಾಗದ ಮೇಲೆ ಬಂದು ಕುಂತವ್ರು.
ಹಾ ರೀ.
ಅಂದ್ರೆ ಅವ್ರ ಸ್ಥಾನಕ್ಕೆ ಪಾಪ ಅವ್ರು ಮಾಡಿಸಿದನ್ ಹಿರಿಯರು.
ಹಾ. ಇಲ್ಲೆಲ್ಲ ಬಾವಲಿ ಭಾಳ ಅವ್ರಿ ಇಲ್ಲಿ ಬಾವಲಿಗಳು ಇಲ್ಲಿ ಕುಂತು ಹೋಗ್ಯಾವ ನೋಡ್ರಿ ಮತ್ತೆ ಎಲ್ಲ ಹೋಗ್ಯಾವ್ರಿ ಬಾವಲಿ.
ಹ್ಮ್ ಹಿರಿಯರು ನಾರಲ್ಲ ಅವರು. ಹ್ಮ್ ಹೊರಗೆ ಹೋದು ಈಗ ಓದು ಓದುವತ್ತಿ ಹೋಗಿ ವಾಸನ.
ಹಾ. ಇದೆಲ್ಲ ಏನೇನೋ ಕೆದ್ರಿ ಬಿದ್ರಿ ಅವರಿ, ಭಾಳ ಸಣ್ಣ ಅದ್ರಿ, ಸಿಗಿನೇ ಬೀಳ್ತಾವ್ರಿ ಇಲ್ಲಿ.
ಆ ಅದಕ್ಕೆ ಇನ್ನ ಬಗ್ಬೇಕು, ನೀ ಇನ್ನೊಂದ್ ಜರ ಬಗ್ಬೇಕು, ಉದ್ದ ಆಗ್ಬೇಕು ನೋಡು.
ಸಿಗಿ ಬಿದ್ದಿದ್ದಾರ ಈಗ ಒಂದಿನ ಹೊರಗೆ ಸಿಗಿ ಬಿದ್ದು ಹೊರಗೆ ಬಂದೀನಿ, ಮತ್ತ ಬೆಂಚಿಗೆ ಬಂತು.
ಬೆಂಡ ಆಗ್ಬಾರ್ದು, ಉದ್ದ ಆಗ್ಬೇಕು. ಇನ್ನೊಂದ್ ಜರ ಮುಂದಕ್ಕೆ ಹೋಗಿ ಕಡಿ ಆಗ್ನಿ.
ಹಾ ಹೊಲತ್ತೇನ್ರಿ.
ಇಲ್ಲೇ ಹೇಳಕ್ ಹೋಗ್ಬೇಡ, ಇಲ್ಲಿ ಎದ್ರ ನೀನು ಎಲ್ಲಿ ಹತ್ತಿ ಅದ ಅಲ್ಲಿ ನಿನ್ ಬಾಡಿ ಹೋಗಿ ಫಿಟ್ ಆಗಿಬಿಡ್ಕು.
ಆಗ್ಯದ ಫಿಟ್ ತೆಕ್ಕೊಂಡಿನ್ರಿ ಈಗ ಹಿಂದಿಂದ ಹಿಂದಿನ ಫಿಟ್ ಆಗಿತ್ತು. ಯಪ್ಪ.
ಮುಂದಕ್ಕೆ ಬಗ್ಬೇಕು, ನಿಚ್ಚಣಿಗೆ ಮೇಲೆ ಮಕ್ಕೋಬೇಕು, ಸರಳ ಹೋಗ್ಬೇಕಾದ್ರ.
ಹ್ಞೂ ರೀ. ಅಪ್ಪ.
ನಿನ್ನ ನೆನಹುನಲ್ಲಿ ಮನವರಳಿಸೋ ಏವ ನಿನ್ನ ನೆನವಿನಲ್ಲಿ ಮನವರಳಿಸೋ.
ಹಾ ಮೇಲಕ್ಕ
ನಮಗ್ ಪ್ರಾಕ್ಟೀಸ್ ಅದ ಈಗ, ಹೌದಿಲ್ಲ?
ಹಾ ಬರ್ರಿ, ಸಣ್ಣ ಗಾಳಿ ಹೊಂಟದ ಮ್ಯಾಲ.
ಹಾ,
ಸಿದ್ದೇಶ್ವರ.
ಸಣ್ಣರಿದ್ದಾಗ ಅಂಜೀವಿ, ಅಂಜಿಲ್ಲ.
ಏ ವರ್ಷ ದರ್ಶನ ಆಗಿಲ್ಲ ನಮ್ದು.
ಇಲ್ಲಿ ಇಳದೆ ಅಲ್ಲಿ ಫಸ್ಟ್ ಟೈಮ್ ಇರೋದು.
ಏ ಫಸ್ಟ್ ಟೈಮ್ ರೀ.
ಭಾಳ ಮಂದಿ ಕರ್ಕೊಂಬಂದ್ ದರ್ಶನ ಮಾಡ್ಸೀನಿ.
ಹಾ
ಅಂದ್ರೆ ಇದು ನಾ ಹೇಳಿದ್ದು ವೈಯಕ್ತಿಕ, ನಾನು ಜಂಬ ಕೊಟ್ಕೊಂಡ ತಗೋಬೇಡ. ನಮ್ಮ ಪರಿಚಯದವರು, ನಮ್ಮ ಶಿಶು ಮಕ್ಕಳಿಗೆ ಎಷ್ಟೋ ಜನರಿಗೆ ಮಕ್ ಮಕ್ಕಳಾಗಿಲ್ಲ ಅಂದ್ರೆ ನಡಿ ಕಾರ್ ತೆಗಿ ಹೋಗಮ್ಮ ಇಲ್ಲಿ ದರ್ಶನ ಮಾಡಮಂತ ಒಂದೇ ಸಲ ಬಂದು ಟೈಮ್ ಕಾಯಿ ಹೊಡ್ಕೊಂಡು ಹೋದ್ರೆ ಮಕ್ಕಳಾಗ್ಯಾವ.
ಹಾ ಅಬ್ಬಾವು.
ಇವತ್ತಿನ ದಿವ್ಸ ಬಾಂಬೆಗ ಬೆಂಗಳೂರ ಕಡೆ ಅಂದ್ರೆ ಏನಾಗ್ತದ, ಇದನ್ನ ಹೇಳ್ಕೊತ ಹೋದ್ರೆ ನಾವು ಪವಾಡ ಪುರುಷರ ಲೆಕ್ಕದಾಗ ಒಂದ್ ಜನ ಬೆನ್ನತ್ತಾರ ಅಂತ ಹೇಳ್ಬಾರ್ದು ಅಂತ.
ಹಾಂ ರೀ. ಹೌದ್ರಿ.
ಅವ್ರಿಗೆ ಏನ್ ಸಂಕಲ್ಪ ಬೇಕಿತ್ತು
ಬರ್ರಿ ಮೇಲೆ, ನೀರ್ ಅಲ್ಲೇ ಅವ ನೋಡ್ರಿ, ನೀರ್ ಬಾಟಲ್ ಅಲ್ಲೇ ಅದ.
ಇಲ್ಲಿ ಹಾ ಇಲ್ಲೇ ಅದ, ಇಲ್ಲಿ ಶಕ್ತಿ ಅದ ಅಂತ ನಮ್ಗೆ ಗೊತ್ತಿದ್ದು ಕರ್ಕೊಂಬಂದ್ ಭೇಟಿ ಮಾಡ್ಸೋದಟ್ಟೆ.
ಹಾ ಬರ್ರಿ.
ನಾವು ಕುಂತು ಬರ್ತೀವಿ. ಇಲ್ಲಿ ಇಷ್ಟು ದರ್ಶನ, ಇಲ್ಲಿ ಬಂದು ಹಿಂಗ
ಹಾ ಹಾ
ಶಿವನಿಗೆ ಇದು ನಮ್ಮ ಅರ್ಪಣೆ. ನಾವು ಹೆಂಗ್ ಮಾಡ್ಬೇಕು, ನಮಗ್ ದರ್ಶನ ಒಳಗ ನಾನು ಏನಾರು ಉಪಾಯ ಮಾಡಿಕೊಡು ಅನ್ನೋದ್ನಾಗ ಅಂಥವ್ರ ಸಲುವಾಗಿ ಭಯ ಪಡೋರು, ಕೆಳಗಿಳಿಲಕ್ಕೆ ಆಗ್ಲಾರಂಥವ್ರು, ಸಣ್ಣ ಮಕ್ಕಳಿಗೆ ಅಲ್ಲಿ ಒಳಗೆ ಹೋಗಿ ಆಗಲ್ಲ ಅನ್ನೋರಿಗೆ ದರ್ಶನ ಸಿಗ್ಲಿ ಅನ್ನೋ ಉದ್ದೇಶ ಇದು ಗುಡಿ ಹಿಂಗೆ ಅಪ್ಪಿಗೆ ತಗೊಂಡು ಇದು ಅಷ್ಟು ಮೇಲೆ ಆಕಾರದಾಗ ಮಾಡಿ ಇಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡು.
ಹ್ಮ್ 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 ಹ್ಮ್
ಯಾರೇ ಒಬ್ಬರೇ ಬರಲಿ ಇಲ್ಲಿ ಕಾಯಿ ಕರ್ಪು ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಮನೆಗೇನೋ ಮದುವೆ ಮುಂಜೆ ಏನೋ ಕಾರ್ಯಕ್ರಮ ಇತ್ತು, ಒಬ್ರು ಬರ್ತಾರೆ ಕೈ ಚೀಲ ಹಾಕೊಂಡು ಇಲ್ಲೇ ಪೂಜೆ ಮಾಡ್ತಾರೆ, ಕಾಯಿ ಕರ್ಪ ಮಾಡ್ತಾರೆ, ನಮಸ್ಕಾರ ಮಾಡ್ತಾರೆ, ಅಲ್ಲಿ ವಸ್ತುಲಿ ನಮಸ್ಕಾರ ಮಾಡ್ತಾರೆ, ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಕಾರೇಘಟ್ಟ ಸಿದ್ದೇಶ್ವರ ಅಂದ್ರ ಬೇರೆ ಇತರ ಸಿದ್ಧಿ ಪುರುಷರ ಸಿತ್ತ ನರಮಾನವರು ಮನುಷ್ಯರಲ್ಲ, ಮನುಷ್ಯರಲ್ಲ.
ಈ ಕಡೆ ಮೂಲಿಗೆ ಬರ್ರಿ, ಮೂಲಿಗೆ. ಹಾ ರೀ. ಹಾ.
ಏನ್ ನಿಸರ್ಗದ ಸಂಪತ್ತು ಪಂಚಭೂತಗಳದಾವ, ಗಾಳಿ, ಬಿಸಿಲು, ಬೆಂಕಿ, ಮಳೆ, ಯಾವಾಗ ಜಗತ್ತು ಸೃಷ್ಟಿ ಆಯ್ತು ಅದು ಶಿವನಿಂದ, ಬ್ರಹ್ಮ ವಿಷ್ಣು ಮಂದಿ ಸೃಷ್ಟಿ ಆಯ್ತಲ್ಲ, ಇದು ಶಿವ ನಿರ್ಮಿತನೇ ಇದು.
ಹ್ಮ್ ಹ್ಮ್
ಆ ಶಿವನೇ ನಾನಾ ಪ್ರಕಾರದ ರೂಪದಾಗ ಏನ್ ಬರ್ತಾನಲ್ಲ, ಆ ಪ್ರಕಾರ ರೂಪದಾಗ ಇದ್ದೊತ್ತಿನಾಗ ಅವ ಏನೋ ಒಂದು ಶಿವನ ಸ್ವರೂಪದಾಗ ಜಂಗಮನ ಸ್ವರೂಪದಾಗ ಬಂದು ಇಲ್ಲಿನ ಭಕ್ತರಿಗೆ ಉದ್ಧಾರ ಮಾಡೋ ಸಲುವಾಗಿ ಒಬ್ಬ ಸಾಧು ವೇಷದಾಗ ದರ್ಶನ ಕೊಟ್ಟಿರ್ತಕ್ಕಂಥ ಸ್ಥಾನ ಇದು.
ಹ್ಮ್ ಹ್ಮ್ ಅದೇ ಕಾರೇಘಟ್ಟ ಸಿದ್ದೇಶ್ವರ.
ಅದೇ ಕಾರ್ಯ ಕಾರ್ಯಘಟ್ಟ ಮತ್ತು ಕಾರ್ಯಸಿದ್ಧಿ ಸಿದ್ದೇಶ್ವರ.
ಹ್ಮ್ ಈ ಕಾರೇಘಟ್ಟ ಅಂತ ಯಾಕೆ ಕರೀತಾರೆ ಇದಕ್ಕೆ?
ಕಾರ್ಯಘಟ್ಟ ಅನ್ನೋ ಊರ ಹೆಸರು. ಇವೆಲ್ಲ ಗಿಡಗಳು ಕಾರಿಕಂಟಿನ ಗಿಡಗಳು, ಕಾರಿಕಂಟಿ ಹಣ್ಣು, ಇವೆಲ್ಲ ಗಿಡಗಳು ಏನಾವಲ್ಲ ಇವು ಕಾರಿಕಂಟಿ ಅಂತ.
ಕಾರಿಕಂಟಿ. ಹ್ಮ್ ಹೆಸರು ಬೆಟ್ಟ.
ಗುಟ್ಟ ಘಟ್ಟ ಅಂದ್ರೆ ಗುಡ್ಡ, ಗುಡ್ಡ ಬೆಟ್ಟ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಈ ಕಾರಿ ಪ್ಲಸ್ ಘಟ್ಟ ಕಲ್ತ್ ಕಾರೇಘಟ್ಟ ಸಿದ್ದೇಶ್ವರ ಒಂದು.
ಘಟ್ಟ. ಓಹೋ. ಹ್ಮ್
ಇನ್ನೊಂದು ಮಹಾಭಾರತ ಕಾಲಕ್ಕೆ ಹೋದ್ರೆ ಸಾಮಾನ್ಯವಾಗಿ ಸೇಡಂ ಜನತೆಗೆ ಸೇಡಂ ಪರಿಸರದಲ್ಲಿ ಹಿಡಂಬಿ ರಾಕ್ಷಸ ಇತ್ತು.
ಹ್ಮ್
ಅದರ್ಲಿಂದ ಹಿಡಂಬಿ ರಾಕ್ಷಸ ನಿಂತ ಸೇಡಮನ್ನ ಹೆಸರು ಸೇಡಂ ಬಂದು ಅಂತ ಹೇಳ್ತಾರೆ.
ಹ್ಮ್
ಆ ಪ್ರಕಾರ ಇಕ್ಕಡಿನ ಪ್ರಸಾರ ಪರಿಸರದ ಜನ ಏನ್ ಹೇಳ್ತಾರಂದ್ರೆ, ಇಲ್ಲಿ ಘಟೋದ್ಗಜ ಇದ್ದ, ಬಾಲಕನಾಗಿದ್ದ,
ಹ್ಮ್ ಹ್ಮ್
ಅದಕ್ಕೆ ಇಲ್ಲಿ ಅವ ಹುಟ್ಟಿದ ಸ್ಥಾನ ಘಟೋದ್ಗಜ ಅಂದ್ರೆ ಹಿಡಂಬಿ ರಾಕ್ಷಸಿಯ ಮಗ ಅವ.
ಹ್ಮ್
ಅದಕ್ಕೆ ಅವನ ಹೆಸರು ನಿಂತು ಘಟೋದ್ಗಜ.
ಅದಕ್
ಅವಂದು ಘಟ್ಟ ಅನ್ನೋ ಶಬ್ದ, ಕಾರಿಕಂಟಿನ ಶಬ್ದ ಕಲ್ತು ಗ ಕಾರ್ಯಘಟ್ಟ ಆಯ್ತು ಅಂತಕ್ಕಂಥ ಒಂದು ಪ್ರತೀತಿ.
ಹ್ಮ್
ದುಶ್ಚಟ ಇರ್ತಕ್ಕಂಥವ್ರು ಇಲ್ಲಿ ಈ ಪರಿಸರದಲ್ಲಿ ಬರ್ಲಕ್ಕೆ ಹೋಗಂಗಿಲ್ಲ, ಭಯ ಪಡ್ತಾರ. ಅಂದ್ರೆ ತಾವು ಅನುಭವಿಸಿದ್ದನ್ನ ಇನ್ನೊಬ್ಬರ ಮುಂದೆ ಹೇಳ್ತಾರ, ಇನ್ನೊಬ್ಬರು ಹೇಳಿದ್ದನ್ನ ಕೇಳಿರ್ತಾರ. ಹಿಂಗಾಗಿ ಒಂದು ಭಯ ರೀತಿ.
ಹ್ಮ್
ಆಮೇಲೆ ಯಾರು ಭಕ್ತಿನಿಂದ ನಡ್ಕೋತಾರ ಈ ಸಿದ್ದೇಶ್ವರಗೆ, ಅವ್ರು ವೈಯಕ್ತಿಕವಾಗಿ ನಡ್ಕೊಲಿ, ಕುಟುಂಬದಿಂದಾಗ್ಲಿ, ಈ ರೀತಿ ನಡ್ಕೊಳ್ಳೋದ್ರಾಗ ಅವರಿಗೆ ಸುಖ, ಸಮೃದ್ಧಿ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಕೋತ ಹೋಗ್ಯ ನಾವು.
ಓಕೆ. ಹ್ಮ್
ಆಮೇಲೆ ಇವರು ನಮ್ಮ ರುದ್ನೂರು ಸಿದ್ದೇಶ್ವರ ಅನುಷ್ಠಾನ ಮಾಡ್ಕೊಂಡು ಹೋಗಿದ್ದು ಸಿಗ್ತದ. ಪಾರ ಕಾರ್ಯ ಬಟಗಿರ ಕಾರೇಘಟ್ಟ ಪಾರ್ವ ಪಾರ್ವತಮ್ಮನವ್ರು ಸಂಸಾರವನ್ನ ತ್ಯಾಗ ಮಾಡಿ ಇಲ್ಲೇ ವಾಸ ಮಾಡಿದ್ದು ಒಂದು ಸಿಗ್ತದ.
ಹ್ಮ್
ಅದ್ರ ನಂತರ ಇತ್ತಿತ್ತಲಾಗಿ ಈ ಹತ್ತೆರಡು ವರ್ಷದಾಗ ರೀಸೆಂಟ್ ಈಗ ಒಂದ್ ಮೂರ್ ನಾಲ್ಕು ವರ್ಷದಿಂದ ನಮ್ಮ ಸೇಡಂನ ಕೊತ್ತಲ ಬಸವೇಶ್ವರ ದೇವಸ್ಥಾನದ ಪೂಜ್ಯ ಶ್ರೀ ಸದಾಶಿವ ಸ್ವಾಮಿಗಳು ಸಹ ಇಲ್ಲಿ ಅನುಷ್ಠಾನ ಮಾಡ್ಕೊಂಡು ಒಂದು ವಿಜೃಂಭಣೆ ಕಾರ್ಯಕ್ರಮ ಆಯ್ತು.
ಹ್ಮ್
ಅವರು ಇಲ್ಲಿ ಅನುಷ್ಠಾನ ಮಾಡಿದ್ರು.
ಹ್ಮ್
ಮಳೆಗಾಲಕ್ಕ
ಹ್ಮ್
ಇಷ್ಟು ಸೌಂದರ್ಯ ಕಾಣಿಸ್ತದೆ ಇದು ಬೆಟ್ಟ.
ಹ್ಮ್
ನಾಲ್ಕು ದಿಕ್ಕು ಎಕಡದ ನೋಡು, ಸುತ್ತಾಡ್ಬೇಕು ಅನಿಸ್ತದ.
ಹ್ಮ್ ಹ್ಮ್
ಸಿನಿಮಾದಾಗ ಎಂದ ಯಾವಾಗ ತೋರಿಸ್ತಲ್ಲ ಅವ ಹಂಗ.
ಈ ನಿಸರ್ಗದ ಚೆಲುವ ಕಾಣುವ ಕಣ್ಣು ಕಾಣುವ ಕಣ್ಣುಗಳೇ ಪಾವನ ತಾಯಿ ಪಾವನ.
ಹ್ಮ್.
ಬೆಳೆ ಬೆಳಗಿಸಿ ಕಳೆ ತೊಲಗಿಸಿದ.
ಇದು ನಾಟಕ ಡೈಲಾಗ್ ಇದು.
ಅದು ಇದು ನನಗೆ ಅವಾಗ ಅದು ಹೇಳೋ ಡೈಲಾಗ್ ಈ ಈ ಪರಿಸರ ನನಗೆ ಕಣ್ಣಾಗ ಕಟ್ ಕಟ್ದಂಗೆ ಆತಿತ್ತು ನಾ ಸಣ್ಣದಾಗ.
ಇಲ್ಲ, ಈಗೆಲ್ಲ ಒಣಗ್ಯಾವ, ಎಲ್ಲಿ ಬಿದ್ದವಲ್ಲ ಅಷ್ಟೇ.
ಹಾ, ಅವಾಗ ಏನು ಹತ್ತು ಸಲ.
ಹ್ಮ್. ಹ್ಮ್. ಈಗ ಯುಗಾದಿಗೆ ಮತ್ತ ಚಿಗಿತಾವಲ್ರಿ ಈಗ.
ಹಾ, ಇನ್ನೊಂದು ತಿಂಗಳು ಬಿಟ್ಟು ನೋಡಿ ಮತ್ತೆ ತೆಗಿತಾವ ಈ ಗಿಡಗಳು.
ಹ್ಮ್. ಹ್ಮ್.
ಇನ್ನೊಂದು ತಿಂಗಳದಾಗ ಮತ್ತೆ ತೆಗೆದಿರ್ತಾವ, ಹಸಿರಾಗಿರ್ತಾವ.
ಹ್ಮ್.
ಈಗ ಮಾಘ ಮಾಸ ಫೆಬ್ರವರಿ ತಿಂಗಳದಾಗ ಕಂಪಲ್ಸರಿ ಈ ಪತ್ರೆ ಗಿಡಗಳು ಎಲ್ಲೇ ಇರಲಿ ದೇಶಾದ್ಯಂತ
ಹ್ಮ್. ಹ್ಮ್.
ಮಾಘ ಮಾಸನಾಗೆ ಅದು ಹೊಸ, ಅದು ಹಳೇದು ಕಳ್ಕೊಂಡು ಹೊಸದು ಪುನರ್ ಇದಾಗ್ತದೆ.
ಹ್ಮ್.
ಎಲೆ ಉದುರ್ತಾವೆ, ಹಣ್ಣು ಆಗ್ತಾವ.